ಎಲ್ರಿಗೂ ನಮಸ್ಕಾರ. ನಾನು ಅಂಬಿಕಾ. ನೂರು ದೂರುಗಳ ನೂಕಾಚೆ ದೂರ ಪಿತಾಮಹ ಅಂಕಣದ ಪ್ರಜ್ವಲ ಶೆಣೈಯವರ ಭಾವದಂಗಳ. ಪ್ರತಿಯೊಬ್ಬರ ಒಳ್ಳೆಯ ಗುಣಗಳನ್ನು ಗುರುತಿಸಿ ಪ್ರಶಂಸಿಸುವುದನ್ನು ಕಲಿತರೆ ಇತರರ ಕೆಟ್ಟ ಗುಣಗಳು ಗೌಣ ಅನ್ನಿಸುವುದು. ತಪ್ಪು ಎಲ್ಲರೂ ಮಾಡುವವರು, ತಪ್ಪೇ ಮಾಡದ ವ್ಯಕ್ತಿಗಳನ್ನು ಹುಡುಕುವುದು ಸಾಧ್ಯವಿಲ್ಲ. ಎಲ್ಲರಿಗೂ ಇಷ್ಟವಾಗುವಂತೆ ನಾವು ಇರಲೂ ಸಾಧ್ಯವಿಲ್ಲ. ಒಬ್ಬರಿಗೆ ನಾವು ಇಷ್ಟವಾಗುವುದಿಲ್ಲವೆಂದುಕೊಳ್ಳಿ, ಆಗ ನಾವು ಎಷ್ಟೇ ಒಳ್ಳೆಯವರಾಗಿದ್ದರೂ ಅವರಿಗೆ ಇಷ್ಟವಾಗುವುದಿಲ್ಲ. ನಮ್ಮ ಪ್ರತಿ ಮಾತು ಕೂಡ ತಪ್ಪಾಗಿಯೇ ಕಾಣಿಸುತ್ತದೆ. ಇನ್ನೊಬ್ಬರನ್ನು ಬೆಟ್ಟು ಮಾಡುವಾಗ ಉಳಿದ ನಾಲ್ಕು ಬೆರಳುಗಳು ನಮ್ಮನ್ನೇ ತೋರಿಸುವುವು ಎನ್ನುವುದನ್ನು ಯಾವಾಗಲೂ ಮರೆಯಬಾರದು. ಪ್ರತಿಯೊಬ್ಬರೂ ಮೊದಲು ತಾನು ಸರಿಯಾಗಬೇಕೆಂದು ಯೋಚಿಸಿದರೆ ಜಗತ್ತು ತಾನಾಗಿಯೇ ಸರಿಯಾಗುತ್ತದೆ. ಆದರೆ ನಾವು ಯೋಚಿಸುವ ರೀತಿಯೇ ವಿಭಿನ್ನ. ನಾವು ಹೇಗಿದ್ದೇವೋ ಹಾಗೆಯೇ ಜಗತ್ತು ನಮ್ಮನ್ನು ಸ್ವೀಕರಿಸಬೇಕು ಎಂದು ಬಯಸುವ ನಾವು ನಮ್ಮಂತೆಯೇ ಇತರರು ಅನ್ನುವುದನ್ನು ಮರೆತೇ ಬಿಡುತ್ತೇವೆ. ಬದಲಾವಣೆ ಯಾವಾಗ? ನಾವು ಬದಲಾಗಲು ನಮ್ಮ ಪ್ರಯತ್ನ, ಇಚ್ಛಾಶಕ್ತಿಯೇ ಮುಖ್ಯ ಹೊರತು ಹೊರಗಿನ ಪ್ರಭಾವ ಕಾರಣವಲ್ಲ. ಬದಲಾವಣೆ ಅನಿವಾರ್ಯ ಅನ್ನುವಂತಹ ದೊಡ್ಡ ಪೆಟ್ಟು ಬಿದ್ದಾಗ ಮಾತ್ರ ಮನುಷ್ಯ ಬದಲಾಗುತ್ತಾನೆ. ಕೆಲವೊಮ್ಮೆ ಇದು ನಮ್ಮಲ್ಲಿ ಋಣಾತ್ಮಕ ಬದಲಾವಣೆಗಳನ್ನು ಉಂಟು ಮಾಡುವುದು. ಸಹಿಸಿಕೊಳ್ಳಲಾಗದಷ್ಟು ಅಪಮಾನವಾದಾಗ ಆ ವ್ಯಕ್ತಿಯನ್ನು ದ್ವೇಷಿಸುವಷ್ಟು ನಮ್ಮ ಮನಸ್ಥಿತಿ ಬದಲಾಗುತ್ತದೆ. ಆ ದ್ವೇಷದ ಉರಿ ನಮ್ಮ ಮನಸ್ಸನ್ನೇ ಸುಟ್ಟು ಬಿಡುವುದು. ಸುಟ್ಟ ಮನಸ್ಸಲ್ಲಿ ಮತ್ತೆ ಪ್ರೀತಿ ಚಿಗುರಲು ಹೇಗೆ ಸಾಧ್ಯ? ಒಬ್ಬ ವ್ಯಕ್ತಿ ಸದಾ ಒಂದೇ ರೀತಿ ಇರಲು ಸಾಧ್ಯವೇ? ಕಲ್ಲಿನಂತೆ ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬಹುದೇ? ಕಲ್ಲಿನ ಒಂದು ಕೊರತೆ ಎಂದರೆ ಅದು ಬೇಗ ಕರಗುವುದಿಲ್ಲ. ಹಾಗೆಯೇ ಅದು ಅದರ ಶಕ್ತಿಯೂ ಹೌದು. ಏಕೆಂದರೆ ಅದು ತಾನಾಗಿಯೇ ಎಂದಿಗೂ ಬದಲಾಗುವುದಿಲ್ಲ. ನಮ್ಮ ಮನಸ್ಸಿಗೆ ಬದಲಾಗಬೇಕೆಂದು ಅನ್ನಿಸಿದರೆ ನಾವು ನಮ್ಮ ಜೀವನ ಶೈಲಿಯನ್ನು ಕೂಡ ಬದಲಾಯಿಸಿಕೊಳ್ಳಬಹುದು. ಮನೋವಿಕಾರಗಳ ಗೆಲ್ಲೋಣ. ನಮ್ಮ ಬದುಕಿನ ಪ್ರತಿಯೊಂದು ಆಗುಹೋಗುಗಳಲ್ಲಿ ಬೇರೊಬ್ಬರ ಪಾತ್ರವಿದೆ ಎಂದು ನಾವು ಬಲವಾಗಿ ನಂಬುತ್ತಲೇ ಹೋಗುತ್ತೇವೆ. ನಮ್ಮನ್ನು ಕಂಡರೆ ಆಗದವರು ನಮ್ಮ ಬೆಳವಣಿಗೆಗೆ ತಡೆ ಒಡ್ಡುತ್ತಿದ್ದಾರೆ. ಅವರ ಮನಸ್ಸಲ್ಲಿ ಅಸೂಯೆ, ದ್ವೇಷವಿದೆ. ನಾವೇನೇ ಮಾಡ ಹೊರಟರೂ ಏನಾದರೂ ಒಂದು ತೊಂದರೆ ಉಂಟು ಮಾಡುವರು. ಇನ್ನೇನು ಗೆಲುವಿಗೆ ಒಂದೇ ಮೆಟ್ಟಿಲು ಎಂದು ಯೋಚಿಸುತ್ತಿರುವಾಗ ಸೋಲಿನ ರುಚಿ ಕಾಣಲು ಕಾರಣರು ಅವರೇ.
ಹೀಗೆ ನಮ್ಮ ಸೋಲಿಗೆ ಬೇರೊಬ್ಬರನ್ನು ದೂಷಿಸುತ್ತಲೇ ಹೋಗುತ್ತೇವೆ. ನಮ್ಮ ಸೋಲಿಗೆ ಇತರರನ್ನು ಹೊಣೆಗಾರರನ್ನಾಗಿ ಮಾಡುತ್ತಾ ಹೋದರೆ ಜೀವನವಿಡೀ ದೂರುವುದೇ ಕೆಲಸವಾಗುತ್ತದೆ. ನಮ್ಮ ಸೋಲಿಗೆ ನಾವೇ ಕಾರಣರು ಎನ್ನುವ ಸತ್ಯ ಅರ್ಥವಾದಾಗ ಮನಸ್ಸಿನ ವಿಕಾರತೆ ಅಳಿದು ಮನಸ್ಸು ತಿಳಿಯಾಗುತ್ತದೆ. ಒಳ್ಳೆಯತನ ಎಂಬ ಮುಖವಾಡ. ನಾವು ಅತಿಯಾಗಿ ಇಷ್ಟಪಡುವ, ಗೌರವಿಸುವ ವ್ಯಕ್ತಿಯೊಬ್ಬರು ತಮ್ಮ ಸ್ವಂತಿಕೆಯನ್ನು ಅಲಕ್ಷಿಸಿ ಇನ್ಯಾರನ್ನೋ ಮೆಚ್ಚಿಸಲು ಸಂಪೂರ್ಣ ಬದಲಾಗುವುದನ್ನು ಕಂಡಾಗ ಅದೇನೋ ಅಸಹಾಯಕ ಯಾತನೆ ಮನಸ್ಸನ್ನು ಕಾಡುತ್ತದೆ. ಅದರಲ್ಲೂ ನಮ್ಮ ಜೊತೆಗೇ ಇರುವವರು ನಮ್ಮನ್ನು ಕಡೆಗಾಣಿಸಿ ಇನ್ನೊಬ್ಬರ ಜೊತೆ ಚೆನ್ನಾಗಿರುವುದನ್ನು ಕಂಡಾಗ ಜೀವನ ಒಂಟಿ ಕಾಲಿನ ಓಟದಂತೆ ಭಾಸವಾಗುವುದು. ಬದಲಾವಣೆ ಎಂದಿಗೂ ನಮ್ಮ ಮುಂದಿನ ಬದುಕಿಗೆ ದಾರಿದೀಪವಾಗಬೇಕೇ ಹೊರತು ಬದುಕಿಗೆ ಕತ್ತಲಾಗಬಾರದು. ಜಗತ್ತು ಬಹುತೇಕ ಒಳ್ಳೆಯವರನ್ನು ಒಳ್ಳೆಯವರು ಎಂದು ನಂಬುವುದಿಲ್ಲ. ಯಾರು ಒಳ್ಳೆಯತನದ ಮುಖವಾಡ ತೋರಿಸುತ್ತಾರೋ ಅವರನ್ನೇ ನಂಬುವುದು. ಒಳ್ಳೆಯತನ ಗುರುತಿಸುವ ಗುಣ ಎಲ್ಲರಲ್ಲೂ ಇರುವುದಿಲ್ಲ. ಉತ್ತಮ ವ್ಯಕ್ತಿತ್ವ ಎನ್ನುವುದು ಸಿಂಹದ ಗರ್ಜನೆಯಂತೆ ಅನನ್ಯ. ಇದನ್ನು ಯಾರೂ ಕೆಡಿಸಲು ಸಾಧ್ಯವಿಲ್ಲ. ನೂರು ನಾಯಿಗಳು ಬೊಗಳಿದರೂ ಅದನ್ನು ಒಂದು ಸಿಂಹದ ಗರ್ಜನೆಗೆ ಸರಿದೂಗಿಸಲು ಸಾಧ್ಯವಿಲ್ಲ. ಅದೆಷ್ಟೇ ನಕ್ಷತ್ರಗಳಿದ್ದರೂ ಚಂದಿರ ಹೇಗೆ ಎದ್ದು ಕಾಣುತ್ತಾನೋ ಹಾಗೆಯೇ ನೂರು ದೂರುಗಳನ್ನು ದಿಗಂತದಾಚೆಗೆ ನೂಕಿ ಸುಂದರ ವ್ಯಕ್ತಿತ್ವ ನಮ್ಮದಾಗಿಸಿಕೊಳ್ಳೋಣ ಅಲ್ಲವೇ? ವಂದನೆಗಳು.